ಶಶಿಕಲಾ, ಆಯ್ತೇನಿಲ್ಲ? ಹಾ, ಏನವ ಹೆಣ್ಮಕ್ಳು ದೌಡ್ ದೌಡ್ ಕೆಲಸ ಮುಗ್ಸಂಗ ಇಲ್ಲ. ಮುಗಿಸ್ರಿ ದೌಡ್ ದೌಡ ಹೋಗುನು, ಮತ್ ಪಾಪ ಏ ಆಕೈತಿ, ಮುಹೂರ್ತ ಮೀರಂಗಿಲ್ಲ. ಹಾ, ಪ್ರೇಮ್, ಪ್ರೇಮ್, ತಯಾರಾದ್ಯಪ್ಪ? ಈ ಹುಡುಗ ಎಲ್ಲಿ ಹೋತು? ಪ್ರೇಮ್.
ರೀ, ಎಲ್ಲ ತಯಾರಾಗೈತಿ.
ಹಾ, ಎಲ್ಲ ತಯಾರಾಗೈತಲ್ಲ? ಏನೇನ್ ಬೇಕೆಲ್ಲ ತಗೊಂಡಿರಿಲ್ಲ?
ಹ್ಞೂ ರೀ, ಎಲ್ಲ ತಗೊಂಡೈತಿ, ಕಾರ್ದಾಗ ಇಟ್ಟೈತಲ್ಲ.
ಹ್ಮ್, ಸರಿ, ಎಲ್ಲ ಇಕ್ತಿರಲ್ಲ. ನಿನ್ ಮಗ ಎಲ್ಲದನವ? ಹಾ, ಕರಿ ಒಂದ್ ದೌಡ, ಮುಹೂರ್ತ ಮೀರ್ತೈತಿ.
ಅಯ್ಯೋ ರೀ, ತಯಾರಾಗ್ತಿರ್ಬೇಕು ರೂಮ್ದಾಗ.
ಏನ್ ತಯಾರಾಗ್ತಾನು? ಕರಿ ಒಂದ್ ದೌಡ್ದವ್ರ ಹೋಗುನು, ಪತ್ಕೊಂಡ್ ಮುಗ್ಸ್ಕೊಂಡ್ ಬರ್ನು, ಕೆಲಸದ ನಾನು ಹೋಗ್ಬೇಕು ನಾ ಇನ್ನ.
ಎಲ್ಲಿ ಹೋಗೋರ?
ಅಯ್ಯ, ಎಲ್ಲಿ ಹೋಗೋರ ಅಂದ್ರ ಸ್ವಲ್ಪ ಬಾಜುಕಿನ ಊರಾಗ ಕೆಲಸ ಐತಿ, ಅದಕ್ಕೆ ಹೋಗಾವದನ್ನ.
ಓ ಹೌದಾ, ಕರಿತೇನೆ ಅಣ್ಣ. ಆಯ್ತು ತಗೋಪ, ನಾ ಊರಿಗೆ ಹೋಗ್ತೇನೆ ಇವತ್ತು.
ಅಯ್ಯ ಕಾಂತ, ಯಾಕ ಊರಿಗೆ ಯಾಕ? ಅಲ್ಲ, ಮನ್ಯಾಗ ಶುಭ ಕಾರ್ಯ ಇಟ್ಕೊಂಡ ನೀ ಊರಿಗೆ ಹೋಗ್ತಾನಂತೆ ಅಲ್ಲ?
ಹ್ಞೂ ರ, ಏನಿದೆ ಮನ್ಯಾಗ ಶುಭ ಕಾರ್ಯ ಐತಿ ಮತ್ತು ಊರಿಗೆ ಹೋಗ್ತಾನಂತೆ ಅಲ್ಲ? ಏ ಇರವ ಇರ, ಯಾಕ ಇವತ್ತೇ ಯಾಕೆ ಹೋಗ್ತಾನನ್ನತಿ?
ಹೌದು ಕಾಂತ, ಯಾಕ ಏನಾಯ್ತು? ಅಲ್ಲ, ಶುಭ ಕಾರ್ಯ ಮುಗಿಸ್ಕೊಂಡು ಹೋಗಲ್ಲ? ಹಾ.
ಅಯ್ಯ ಬ್ಯಾಡಪ್ಪ ಬ್ಯಾಡ, ನಿಮ್ಮ ಮನೆ ಶುಭ ಕಾರ್ಯ ನೀವ ಮಾಡ್ಕೋರಿ, ನಾವೆಲ್ಲ ಯಾಕ?
ಮಮ್ಮಿ ಬಾ ಹೋಗುನು, ಬ್ಯಾಗೆಲ್ಲ ಕಾರ್ದಾಗ ಇಟ್ಟೇನಿ.
ಅಯ್ಯ ಹಂಗ್ಯಾಕಂತೀಯ? ಹಾಂ, ನಮ್ಮ ಮನೆ ನಿಮ್ಮ ಮನೆ ಬೇರೆ ಬೇರೆ ಆತನ? ಹಾಂ, ಇಂಥವ್ ಯಾಕೆ ಮಾತು ನಿನ್ನ ಬಾಯಾಗ? ಅಲ್ಲ ಅದಕ್ಕೆಮ್ಮ, ನಾವಿದ್ರೆ ಇಷ್ಟ ಬಿಟ್ರೆ ಇಷ್ಟ, ಏನು ನಿಮ್ಮ ಮನೆ ಕಾರ್ಯ ನಿಲ್ತೈತಿ? ನೀವು ಕಾರ್ಯ ಮಾಡ್ಕೋರಿ ನೋಡ್ರಿ, ಆದ್ರೆ ಮದುವೆ ಕರೀರಿ, ಬಂದು ಹೋಗ್ತೀನಿ. ಈಗ ಸ್ವಲ್ಪ ನಂದು ಅರ್ಜೆಂಟ್ ಕೆಲಸ ಐತಿ, ನಾ ಹೋಗ್ಬೇಕು ಇವತ್ತು.
ಕಾಂತ, ಏನಾಯ್ತು? ಹಾ, ಯಾಕಿಂತ ಕೊಂಕ ಮಾತುಗಳು ನೀನು? ಹಾ.
ಅಲ್ಲನಾ, ಏನಾಯ್ತಂತ ಕೇಳಾತಿಯಲ್ಲ? ಹಾಂ, ಇನ್ನೇ ಏನಾಗ್ಬೇಕಪ್ಪ? ಎಲ್ಲ ಮಾಡೋದೆಲ್ಲ ಮಾಡಿದ್ಯಲ್ಲ, ಇನ್ನೇ ಏನಾಗಬೇಕು? ಬ್ಯಾಡ್ ತಗೋ, ನಿಮ್ಮ ಕಾರ್ಯ ನೀವು ಮಾಡ್ಕೋರಿ, ಸುಮ್ಮ ಯಾಕ ನಾವ ನಿಮಗೆಲ್ಲ ತೊಂದರೆ ಆಗಬೇಕು? ನಾವು ಹೋಗ್ತೇವೆ ನಮ್ಮ ನಮ್ಮ ಮನೆಗೆ. ಅಲ್ಲ ಕಾಂತ, ಹಾಂ, ನಿನ್ನ ಮಗಳನ್ನ ನನ್ನ ಮನೆ ತುಂಬಿಸ್ಕೋಲಿಲ್ಲ ನಾನು ಸಂಬಂಧ ಮುರಿಯತೇನಿ ನೀ? ಹಾಂ, ನೀ ಮಾಡೋದು ನಿಂಗೆ ಚಲೋ ಅನಿಸ್ತೈತದ? ಅಯ್ಯ ಅದಕ್ಕೆಮ್ಮ, ನಾ ಏನು ಸಂಬಂಧ ಮುರಿಯತೇನಿ? ಹೇಳಿದನಲ್ಲ ಮದುವೆ ಕರೀರಿ ಬರ್ತೇನೆ ಅಂತ.
ಏನ ಮದುವೆ ಕರೀರಿ ಬರ್ತೇನಿ ಅಂದ್ರ? ಹಾ, ನೀನ್ ಪಾವನೆ ಆತೇನ? ಈ ಮನಿ ಮಗಳ ನೀ, ಈ ಮನಿ ಮಗಳ ಈ ಮನ್ಯಾಗ ಇರ್ಲಂದ್ರ ಹೆಂಗ ಮನಿ ಶುಭ ಕಾರ್ಯ ನಡ್ತೈತಿ? ಹಂಗ ಮಾಡ್ಬೇಡ ಕಾಂತ, ಅರ್ಥ ಮಾಡ್ಕೋ. ಅಲ್ಲ, ಮದ್ವಿ ಮಾಡ್ಕೋ ನನ್ ಮಗಗ ಮನಸ್ಸಿಲ್ಲ ಅಂದ್ರ ಹೆಂಗ್ ಒತ್ತಾಯ ಮಾಡಿ ಮದ್ವಿ ಮಾಡಕ್ ಆಗ್ತೈತಿ ಹೇಳ ನೋನು? ಹಾ.
ಯಾಕೆ ಆಗಂಗಿಲ್ಲಪ್ಪ, ಯಾಕೆ ಆಗಂಗಿಲ್ಲ ಅಂತಾನೆ? ಹಾಂ, ಎಲ್ಲ ಆಕೈತಿ ಖರೆ, ನಿನಗೂ ಮನಸ್ಸಿಲ್ಲ ಆಗೈತಿ, ಅದಕ್ಕೆ ಹಂಗೆ ಮಾಡಾತಿ. ಅವ್ನು ನಿನ್ನ ಮಗ ಅದಾನ, ಅವನ ಮಾತು ನೀ ಕೇಳೋದಲ್ಲ, ನಿನ್ನ ಮಾತು ಅವ್ನು ಕೇಳ್ಬೇಕ. ಅಂತಾದ್ರಾಗ ಅವ ಹೇಳ್ದಂಗ ನೀನೇ ಕೇಳಾತಿ. ಹ್ಞೂ, ನಿನಗ ಪೈಲ ಬ್ಯಾಡ ಆಗೈತಿ, ಮತ್ತು ಪಾಪ ಅವನ ಮೇಲೆ ಯಾಕೆ ಹಾಕ್ತಿ ಬಿಡು. ಕಾಂತ, ನಾನು ಅವಾಗಿಂದ ನೋಡಾತೀನಿ, ಏನು ಬಾಯಿಗೆ ಬಂದಾಗೆಲ್ಲ ಮಾತಾಡತ್ತಿಯಲ್ಲ. ನೋಡವ, ನಮ್ಮ ಮಗನ ಖುಷಿನ ನಮ್ಮ ಖುಷಿ, ಅದಕ್ಕೆ ನಾವು ಬಿ ಇಬ್ರು ಹಾ ಅಂದೇವ ಅಷ್ಟ, ಆದ್ ಬಿಟ್ರೆ ಮತ್ತೇನು ಇಲ್ಲ. ಒಂದು ವೇಳೆ ನನ್ನ ಮಗಗ ಇಷ್ಟ ಇರ್ತಿರ್ಕಿಲ್ಲ ಅಂದ್ರೆ ನಾವು ನಿನ್ನ ಮಗನ ಮದುವೆ ಮಾಡ್ಕೊ ಅಂತ ಹೇಳ್ತಿದ್ವಿ. ಏನ ನೀ ಇಂಥದ್ದೆಲ್ಲ ಏನು ಮಾತಾಡಕ್ಕೆ ಹೋಗ್ಬೇಡ.
ಮಮ್ಮಿ ಇರ್ಲಿ ಬಿಡು, ಯಾಕೆ ಇಷ್ಟೆಲ್ಲ ಜಗಳ ಮಾಡತ್ತೀಯ ನನ್ನ ಸಂಬಂಧ? ಏನು ಬೇಕಾಗಿಲ್ಲ, ನಿನ್ನಿ ಎಲ್ಲ ಮುಗಿಸ್ಕೊಂಡ್ ಬಾ, ನನ್ನ ಹೋಗ್ತೇನೆ. ಮತ್ತೆ ನೀ ಸುಮ್ಮನೆ ಜಗಳದ ಮಾಡ್ಕೋತ ಕುಂದ್ಬೇಡಲಿ.
ಪಿಂಕಿ, ನಿನಗೂ ಏನಾಗೈತಿ? ಹಾಂ, ಸಾಲಿ ಕಲ್ತಕ್ಕಿದ್ಯವ ನೀವು, ಸ್ವಲ್ಪ ವಿಚಾರ ಮಾಡ, ನಿಮ್ಮ ಅವಾಗತೆ ಮಾಡಬೇಡ.
ಇಲ್ಲ ಅತ್ತಿ, ನಾ ವಿಚಾರ ಮಾಡಿದೇನೆ ತಗೋರಿ.
ಅಲ್ಲ ಪಿಂಕಿ, ಏನ್ ವಿಚಾರ ಮಾಡಿದಿ? ಯಾಕೆ ಸಪ್ಪಗಾಗಿದಿ? ಹಾ, ನೀರೇ ಅರ್ಥ ಮಾಡ್ಕೋವ, ಹಂಗ್ ಮಾಡಕ್ ಹೋಗ್ಬೇಡ. ನಿಂಗ್ ಏನ್ ಹೇಳ್ಬೇಕಂತಾನು ಗೊತ್ತಾಗ್ವತ್ತು.
ಇರ್ಲಿ ಬಿಡು ಮಾವ, ಯಾಕೆ ಸುಮ್ಮ ತಲೆ ಕೆಡ್ಸ್ಕೊತೀರಿ ನನ್ನ ಸಂಬಂಧ? ಅವಂಗ ಇಷ್ಟ ಇಲ್ಲಲ್ಲ, ಆಯ್ತು ತಗೋ, ಆಕಿನ ಮದುವೆ ಮಾಡ್ಕೋತೇನೆ ಅನ್ನತೇನು ಮಾಡ್ಕೊಲಿ, ನನಗೇನು ಪ್ರಾಬ್ಲಮ್ ಇಲ್ಲ.
ಆದ್ರ ನನಗೆ ಯಾರಾದರೂ ಮದ್ವೆ ವಿಷಯ ನೀವು ಯಾರಾದರೂ ತೆಗಿಬೇಕು, ಅವಾಗ ನಾ ಮಾತ್ರ ಸುಮ್ಮನೆ ಇರಂಗಿಲ್ಲ. ಈಗ ಹೇಳ್ತೇನೆ, ನನಗಂತೂ ಈ ಮದ್ವೆ ಸಂಬಂಧ ಆದ ಇದ್ದ ಅದ್ರ ಎತ್ರೂ ಇಂಟ್ರೆಸ್ಟ್ ಇಲ್ಲ. ಪ್ಲೀಸ್ ನನ್ನ ಪಾಲಿನ ನೀರಾಕ್ ಬಿಟ್ಬೇಡ್ರಿ ಅಷ್ಟ. ಹಾಂ.
ಪಿಂಕಿ, ಯಾಕ ಏನಾಯ್ತು? ಏನವ ನೀನ ಹುಚ್ಚಗತೆ ಮಾಡ್ಕೊಂತ? ಏನ ಒಬ್ಬ ಅದಾನೇನ ಈ ಜಗತ್ನ್ಯಾಗ? ಅವನ್ಕಿಂತ ಚಲೋ ಸಂಬಂಧ ಸಿಗ್ತೈತಿ ನಿನಗ, ಎದಕ್ ತಲೆ ಕೆಡ್ಸ್ಕೊಳತಿ?
ಹ್ಞೂ ಅವ್ವ, ಯಾಕೆ ಹಿಂಗೆ ಮಾಡ್ತಿ? ಹಾಂ, ನಿಮ್ಮ ಮಾವದಾರಲ್ಲ, ನೀ ಅದಕ್ಕಿಂತ ಪ್ರೇಮ್ಕಿಂತ ಬಿ ಚಲೋ ಹುಡುಗನ್ ತಂದು ಮದುವೆ ಮಾಡ್ತಾರೆ ನಿಂಗೆ ಆತು.
ಹ್ಞೂ, ನಾ ಚಲೋ ಅಂತ ಹುಡ್ಗನ್ ಹುಡುಕ್ತಾನ. ಏನ ನೀ ಏನ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅವಂಗ ಇಷ್ಟ ಇಲ್ಲ, ಅವಂಗ ಇಷ್ಟ ಬಂದಿರೋ ಹುಡುಗಿ ನಾವು ಮದ್ವೆ ಮಾಡ್ಕೊಂಡ್ ಬಿಡ. ಅವಂಗ ಇಷ್ಟ ಇಲ್ದ ನೀನ್ ಮದ್ವೆ ಮಾಡ್ಕೊಂಡ ಬಲವಂತದಿಂದ ಅಂದ್ರ ಅವ್ನ್ ಖುಷಿಯಾಗಿರಂಗಿಲ್ಲ, ನೀನು ಖುಷಿಯಾಗಿರಂಗಿಲ್ಲ. ಅರ್ಥ ಮಾಡ್ಕೋ.
ಹ್ಞೂ, ಅರ್ಥ ಮಾಡ್ಕೊಂಡಿನಿ, ಅದಕ್ಕೆ ಬಿಟ್ಟೇನಲ್ಲ. ಎದಕ್ಕೆ ಸುಮ್ಮ ಸುಮ್ಮ ಅದನ್ನ ಕೆನ್ಕಾತೀರಿ ನಂಗೆ? ಆಯ್ತು, ಏನ್ರೆ ಮಾಡ್ಕೋರಿ. ನಾ ಅಂತೂ ಮದುವೆಗೂ ಬರಂಗಿಲ್ಲ, ಇದಕ್ಕೂ ಬರಂಗಿಲ್ಲ. ನನ್ನ ಒತ್ತೆ ಯಾರು ಕರೆಯೋದಿಲ್ಲ ಅಷ್ಟ. ಮಮ್ಮಿ, ನಾ ಹೋಗಾತೇನಿ, ನಿಂದೇನೈತೋ ಎಲ್ಲ ಮುಗಿಸ್ಕೊಂಡ್ ಬಾ. ಹ್ಞೂ, ನಾ ಹೋಗ್ತೇನೆ.
ಅಲ್ಲ ಮಗ.
ಅಲ್ಲಾನೂ ಇಲ್ಲ ಬೆಲ್ಲಾನೂ ಇಲ್ಲ, ನಾ ಹೋಗಾತೇನಿ. ನನ್ನ ಬೆನ್ ಹತ್ಕೊಂಡು ಬರಕ್ಕೆ ಹೋಗ್ಬೇಡ. ಅದೇನೋ ಫಂಕ್ಷನ್ ಐತಲ್ಲ, ಮುಗಿಸ್ಕೊಂಡು ಬರಕಿದ್ರ ಬಾ, ಇಲ್ಲ ಇರಕ್ಕಿದ್ರ ಬಿ ಇರ. ನನಗೇನು ಪ್ರಾಬ್ಲಮ್ ಇಲ್ಲ, ನನಗೇನು ಅಂಜಿಕಿಲ್ಲ, ನನ್ನ ಇರ್ತೇನೆ ಒಬ್ಬಗೆ.
ಅಯ್ಯೋ ಹುಚ್ಚುಡ್ಗಿ, ನಿಲ್ಲ, ನಾನು ಬರ್ತೀನಿ.
ಏನು ಬೇಕಾಗಿಲ್ಲ, ಇಲ್ಲೇ ಇರ, ನಾ ಹೋಗ್ತೇನೆ ಒಬ್ಬಕ್ಕೆ. ನಾ ಏನು ಜೀವಕ್ಕೇನು ಮಾಡ್ಕೊಳಂಗಿಲ್ಲ ತಗೋ, ಆರಾಮಿರ. ನೀ ಏನು ಟೆನ್ಷನ್ ತಗೋಬೇಡ, ನಾ ಏನು ಸಾಯಂಗಿಲ್ಲ.
ಹಂಗಲ್ಲ, ನಿಲ್ಲ, ನಾನು ಬರ್ತೀನಿ.
ಬೇಡ ಅನ್ನತನಲ್ಲ ಮಮ್ಮಿ, ನೀ ಏನು ಟೆನ್ಷನ್ ತಗೋಬಾರ್ದು ತಗೋ, ನೀ ಆರಾಮೆಲ್ಲ ಫಂಕ್ಷನ್ ಮುಗಿಸ್ಕೊಂಡ್ ಬಾ.
ಅಯ್ಯ, ಹೋಗೇ ಬಿಟ್ಟಲ್ಲ ಈಕಿ. ಆಯ್ತದಪ್ಪ ಸಮಾಧಾನ. ಹಾಂ, ಈಗ ಎಲ್ಲರಿಗೂ ಸಮಾಧಾನ ಆಗಿರ್ಬೇಕಲ್ಲ. ಅವ್ವ, ಏನಾಯ್ತು? ಏನು ಬಾಯ್ ಆಗತೈತಿ? ಓ ಬಂದೇನಪ್ಪ ತ್ರಿಪುರ ಸುಂದರ, ಬಾ. ಎಲ್ಲ ಆಗಿದ್ದ ನಿನ್ನ ಸಂಬಂಧ.
ಯಾಕತಿ, ಏನಾತ? ಹಾಂ, ಹಂಗ್ಯಾಕನ್ನತಿ? ನಾ ಏನು ಮಾಡೀನಿ?
ಇಲ್ಲಪ್ಪ ಇಲ್ಲ, ನೀ ಏನು ಮಾಡ್ತಿ? ನೀ ಏನೂ ಮಾಡಿಲ್ಲ ತಗೋ. ಹಾಂ ಅಣ್ಣ ಬಾ, ಅದೇನು ಹೋಗುನು ನಾತೆಲ್ಲ ಫಂಕ್ಷನ್ ಮುಗಿಸ್ತೇನೆ, ಮತ್ತು ನನ್ನ ಮತ್ತೆ ಮನೆಗೆ ಹೋಗ್ತೇನೆ. ಒಬ್ಬಕ್ಕೆ ಹೋಗಿದ ಸಿಟ್ನ್ಯಾಗ ಯಾವಾಗ ಏನು ಮಾಡ್ಕೋತಾಳೋ ಏನೋ, ಏನು ಮಾಡ್ಕೊಳಂಗಿಲ್ಲ ಆಕಿ ನನ್ನ ಮಗಳ. ಅಂದ್ರೆ ಬಿ ಏನು ಹೇಳಕ್ಕೆ ಬರಂಗಿಲ್ಲ, ಯಾವಾಗ ಯಾರ ತಲೆಯಾಗ ಏನು ಬರ್ತೈತೋ ಯಾರಿಗೆ ಗೊತ್ತು. ಅದಕ್ಕೆ ಬಾ ದೌಡ್ ಹೋಗುನು ಮತ್ತು ಮುಗ್ಸುನು ನಡಿ ನಿಮ್ಮ ಫಂಕ್ಷನ್. ಮತ್ತು ನಾ ಹೋಗ್ತೇನೆ ಸಂಜೆಗೆ, ನಾ ಮುಂದೆ ಕಾರ್ದಾಗ ಕೂತಿರ್ತೇನೆ, ಬರ್ರಿ ದೌಡ್.
ಏನ್ಲೇ ಇದ ನಮ್ಮ ತಂಗಿ ಇಷ್ಟು ಸಿಟ್ ಮಾಡ್ಕೊಂಡಾಳು?
ಹ್ಞೂ ರೀ, ನನಗೂ ಏನು ತೀವತ್ತಪ್ಪ. ಖರೀ ಯಾಕೆ ಅವ್ರು ಅರ್ಥ ಮಾಡ್ಕೋರು ಅದೇ ಗೊತ್ತಾಗತ್ತೆ ನಂಗೆ.
ಅಲ್ಲ ಪ್ರೇಮ, ಹಿಂಗೆ ಹೇಳ್ತೇನಂತ ತಪ್ಪೇನ್ ತಿಳ್ಕೊಬೇಡ, ಒಂದ್ ಕೇಳಿ ನಿಂಗ.
ಹಾಂಪ್ಪ, ಏನು ಕೇಳ್ರಿ?
ಅಲ್ಲ, ನೀ ಯಾಕ ಆ ಕಾವ್ಯನ್ ಬಿಟ್ಟು ನಮ್ಮ ತಂಗಿ ಮಗನ ಮದುವೆ ಮಾಡ್ಕೋಬಾರ್ದು?
ರೀ ಏನಾಗೈತೆ ನಿಮ್ಗೆ? ಏನು ಮಾತಾಡತ್ತೀರಿ ನೀವು?
ಅಲ್ಲ ಸುಮ್ಮ ಯಾಕಂತ? ಅಲ್ಲಿ ನೋಡಲ್ಲ ನಮ್ಮ ತಂಗಿ ಪಾಪ ಎಷ್ಟು ಬೇಜಾರು ಮಾಡ್ಕೊಂಡಳು, ಮತ್ತು ನಮ್ಮ ತಂಗಿ ಮಗಳ ಅಕ್ಕಿ ಎಷ್ಟು ಬೇಜಾರು ಮಾಡ್ಕೊಂಡು ಹೋದಳು. ಸುಮ್ಮ ಅವರಿಬ್ಬರಿಗೂ ಬೇಜಾರು ಮಾಡಿ ಯಾಕೆ ಮದ್ವೆ ಮಾಡುದಂತ ನನ್ನ ತಲೆಯಾಗಷ್ಟ. ಅದು ಬಿಟ್ರೆ ಮತ್ತೇನಿಲ್ಲ. ಇಲ್ಲ ಅವ್ರಿಗೇನ ಅವ್ನ್ ಹೇರ ಕೇಳ್ಬೋದು, ಬೇಡ ಹಿಂಗಿಂಗ ಏನ್ರ ಪ್ರಾಬ್ಲಮ್ ಐತಂತ ಒತ್ತು ಹೇಳ್ರ ನಡ್ತೈತಿ. ಆದ್ರೆ ಸುಮ್ಮ ಮನ್ಯಾಗ ತಂಗಿನ ಮತ್ತು ತಂಗಿ ಮಗನ ಬೇಜಾರು ಮಾಡಿ ಅವ್ರ ಜೊತೆ ವಿರುದ್ಧ ಕಟ್ಕೊಂಡು ಯಾಕೆ ಮದ್ವೆ ಮಾಡೋದಂತ ನನ್ನ ತಲೆಯಾಗಷ್ಟ.
ಅಲ್ಲ ರೀ, ನಿಮ್ಮ ತಂಗಿ ಸಂಬಂಧ ನನ್ನ ಮಗನ ಜೀವನ ಹಾಳು ಮಾಡೋದಾ? ಅವ್ನಿಗೆ ಇಷ್ಟ ಇಲ್ಲದೆ ಇರೋ ಹುಡುಗಿನ ಮದುವೆ ಮಾಡಕ್ಕೆ ನಾ ತಯಾರಿಲ್ಲಪ್ಪ. ಆದ್ರೂ ನೀವು ಹಿಂಗೆ ಮಾತಾಡ್ತೀರಂತ ನಾ ಅನ್ಕೊಂಡಿರ್ಕಿಲ್ಲ ಬಿಡ. ಹಾಂ, ಅಲ್ಲ ನಿಮ್ಮ ತಂಗಿ ಸಂಬಂಧ ಪಾಪ ನನ್ನ ಮಗನ ಜೀವನ ಯಾಕೆ ಹಾಳು ಮಾಡತ್ತೀರಿ ನೀವು? ಆಕಿಗೆ ಅಷ್ಟು ತಿಳಿಯಂಗಿಲ್ಲ ಆಕಿಗೆ. ಹಾಂ, ಏನು ಆಕಿನ ಮಗಳಿಗೆ ಬೇರೆ ಹುಡುಗ ಸಿಗಂಗ ಇಲ್ಲ, ನನ್ನ ಮಗನ ಸಿಕ್ಕಾನ?
ಏನಪ್ಪ ಛೇ ರೀ, ಏನಾದರೂ ಆಗ್ಲಿ ಖರೆ ನೀವು ಮಾತ್ರ ಮನಸ್ಸು ಚೇಂಜ್ ಮಾಡ್ಕೊಳಕ್ ಹೋಗ್ಬೇಡ್ರಿ ನಿಮ್ಮ ತಂಗಿ ಸಂಬಂಧ. ಈಗ ಹೇಳ್ತೇನೆ.
ಅಲ್ಲ, ನೀ ಯಾಕೆ ಮಾತಾಡತಿ? ಮದ್ವಿ ಮಾಡ್ಕೊಳ ಅವ ಅವ್ನ್ ಕೇಳತನ್ನ.
ಅವ್ನಿಗೆ ಯಾತನಂದ್ರ ಅವೇನು ಹೇಳವ? ಅವ್ನು ಇಷ್ಟ ಪಟ್ಟಾನಂತಾರೆ ನಮ್ಮ ಮುಂದೆ ಬಂದು ಹೇಳ್ದನಲ್ಲ, ಅದಕ್ಕೆ ಮದುವೆ ಮಾಡ್ಕೋತಾನ ತನು. ಇಷ್ಟನೇ ಇರ್ತಿರ್ಕಿಲ್ಲ ಅಂದ್ರೆ ಅವ ಯಾಕೆ ಬಂದು ಹೇಳ್ತಿದ್ದಪ್ಪ? ಪ್ರೇಮು, ಯಾಕೆ ಸುಮ್ಮದಿ? ಹೇಳ, ನಿನ್ನ ಮನಸ್ಸಿನಾಗ ಏನೈತೆ ಹೇಳ.
ಅಲ್ಲವ, ನಾ ಏನು ಹೇಳಿ, ಎಲ್ಲ ನಿಮ್ಮ ನೀವ ತಿಳಿದಂಗೆ ಮಾತಾಡತ್ತೀರಲ್ಲ.
ಪ್ರೇಮ, ಹಂಗ ಮಾಡಕ್ ಹೋಗ್ಬೇಡ. ನಿನ್ ಮನಸ್ಸಿನಾಗ ಏನೈತಿ ಹೇಳ. ನೀ ಕಾವ್ಯನ ಮದ್ವಿ ಮಾಡ್ಕೋತೇನ?
ಅಪ್ಪ, ಹಿಂಗೆ ಕೇಳಿದ್ರೆ ನಾ ಏನು ಹೇಳವ? ಅಕ್ಕಿ ನಂಗೆ ಇಷ್ಟ ಅಂತಾರೆ ನಾನು ನಿಮ್ಮ ಮುಂದೆ ಬಂದು ಹೇಳಿದೆನಲ್ಲ, ಅಕ್ಕಿ ನಂಗೆ ಬೇಕು, ನಾ ಅಕ್ಕಿನ ಮದುವೆ ಮಾಡ್ಕೊಳವ ಅಂತಾರೆ ನಿಮ್ಮ ಮುಂದೆ ಬಂದು ಹೇಳಿದೀನಿ. ಈಗ ನೀವ ಹಿಂಗೆ ಏನು ನನಗೂ ಒಂದು ತೀವತ್ತಪ್ಪ.
ಏ ಹುಚ್ಚಪ್ಪ, ನೀ ನಿನ್ ಮನಸ್ಸಿನಾಗ ಏನೈತಿ ಅದು ಹೇಳ. ನಮ್ಮ ಮಾತೆಲ್ಲ ತಲೆ ಕೆಡಿಸ್ಕೋಬೇಡ. ನಾ ಸುಮ್ಮ ಹಂಗ ಒಂದ್ ಮಾತು ಏನಿ. ಸರಿ ಬಿಡು, ನನ್ನ ಮಾತಿಂದ ನಿಂಗ್ ಬೇಜಾರಾಗಿದ್ರೆ ತಪ್ಪಾತು. ಹಾ, ಇಲ್ಲ, ಏನ್ ಬಿ ಆಗ್ಲಿ ಕಾವ್ಯ ಜೊತೆ ನಿಂದ ಮದ್ವಿ, ಓಕೆ? ಬೇಜಾರಾತನ ನಾ ಕೇಳಿದ್ದ?
ಆಗಿಲ್ಲಂತ ಯಾಕೆ ಸುಳ್ಳು ಹೇಳಪ್ಪ? ಹ್ಞೂ, ಸ್ವಲ್ಪ ಬೇಜಾರಾಯ್ತು.
ಪ್ರೇಮು, ನೀ ನಿಮ್ಮಪ್ಪನ ಮಾತೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಏನು ಭೀ ಆಗಲಿ ಏನ, ಕಾವ್ಯ ಜೊತೆ ನಿನ್ನ ಮದ್ವೆ ನಾರೇ ಮಾಡ್ತೇನೆ. ಹ್ಞೂ ಸರಿ, ಬೇಜಾರು ಮಾಡ್ಕೋಬೇಡ, ಹೋಗು ಕಾರ್ದಾಗ ಹೋಗು, ಎಲ್ಲ ತಯಾರಾಗೈತಿ, ಹೋಗುನು ಪಟ್ಕೊಂಡು, ಮತ್ತೆ ಮೂರು ಟೈಮ್ ಹೋಗ್ತೈತಿ ಏನ?
ಹ್ಞೂ ಸರಿ.
ರೀ, ಏನು ನೀವು ಪಾಪ ಹುಡುಗಗೆ ಬೇಜಾರು ಮಾಡಿರಿ. ನಿಮ್ಮ ತಂಗಿದ ಇದ್ದಿದ್ದ ಈಗ ಮದುವೆ ನೋಡಾತ ನಿಮ್ಮ ತಂಗಿನ ಸಾಕು ಸಾಕಾಗೈತಿ ನನಗೆ ಎಲ್ಲರ ಕಾಲಾಗ.
ಆಯ್ತಾಯ್ತು ಬಿಡ, ನಡಿ ಹೋಗುನು, ಮೂರ್ತ್ ಮೀರ್ತೈತಿ.
ಹ್ಞೂ ಬರ್ರಿ, ನಂದೆಲ್ಲ ಆಗೈತಿ. ಈ ವಿಡಿಯೋತ್ರೊಳಗ ಸ್ವಲ್ಪ ಡಿಸ್ಟರ್ಬ್ ಆಗಿದ್ರೆ ಸಾರಿ, ಯಾಕಂದ್ರೆ ನನ್ನ ಮಗ ಫುಲ್ ಅಂದ್ರೆ ಫುಲ್ ಆಟ ಆಡತಾನ ಈ ಟೈಮ್ದಾಗ. ವಿಡಿಯೋ ಮಾಡಕ್ಕೆ ನನಗಂತೂ ಬೆಳಗಿಂದ ಟೈಮ್ ಸಿಗ್ವಾತು. ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ಮಾಡತ್ತೇನಲ್ಲ ಅದು ನನಗೆ ಗೊತ್ತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋ ನೋಡ್ರಿ, ಹಂಗೆ ನಂಗೆ ಸಪೋರ್ಟ್ ಮಾಡಿರಿ ಮತ್ತು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಏನ.
ಹಾ ಬಾ ಬಾ, ಏನ್ ಮಾಡತ್ತೀಯ? ದೌಡ್ ಬಾ.
ಮಮ್ಮಿ, ಹೋಗಿ ಬರ್ತೇನೆ ಕಾಲೇಜ್ಗೆ.
ಪೌ, ಎಲ್ಲಿ ಹೊಂಟಿ ಕಾಲೇಜ್ಗ?
ಹ್ಞೂ ಮಮ್ಮಿ, ಕಾಲೇಜ್ಗೆ ಹೋಗಿ ಬರ್ತೇನೆ.
ಅಲ್ಲೋ, ನಿಮ್ಮ ಅಕ್ಕಾಗ ಇವತ್ತು ಹೆಣ್ಣು ನೋಡಾ ಬರತ್ತಾರು ಮತ್ತೆ? ಹಾಂ, ಕಾಲೇಜ್ಗೆ ಹೋಗ್ತಾನತ್ತೆ ಬಾಡ್ಕು. ಹೋಗ, ಕುರ್ಚದು ಹಾಕುದ ಮಾಡುದ ಮಾಡ್ತಾರ. ಇವತ್ತು ಒಂದಿನ ಸುತ್ತಿ ತಗೋ, ಏನಾಗಂಗಿಲ್ಲ. ಯಾವಾಗ ಸುತ್ತಿ ತಗೋ ಅಂತ ಅವಾಗ ತಗೊಳಂಗಿಲ್ಲ, ಯಾವಾಗ ಬ್ಯಾಡ ಅವಾಗ ತಗೋತಾನ. ಹೋಗ್ ಹೋಗ, ಶಾನೆ ಐತಿ. ಆ ಆಚೆ ಕಡೆ ಮನೆ ಏನು ಕುರ್ಚದು ತಗೊಂಬ ಹೋಗ್. ಅಲ್ಲಿ ಕುರ್ಚದು ಹಾಕ್ ಸಾಲ್ಕ ಚೆನ್ನಾಗಿ ಇರೋನು ಹೋಗಪ್ಪ.
ಮಮ್ಮಿ, ಹೆಂಗೆ ನೋಡೋಕೆ ಬಂದ್ರೆ ನಂದೇನು ಕೆಲಸ ಇರ್ತೈತಿ?
ಏನ, ಎಲ್ಲಿ ಹೋಗ್ತಾನದ ನಿನ್ ಮಗ ಕಾಲೇಜ್ಗ? ಹಾ, ಸ್ವಲ್ಪ ಏನ್ರ ರೀತಿ ರಿವಾಜ್ ಏನೈತ ನೋಡ್ ನಿನ್ ಮಗಗ್. ಹೆಂಗ್ ಕಳ್ಸಿದ್ದಿ ಸಾಲಿ? ಅವ್ರ ಅಕ್ಕಾಗ ನೋಡಾಕ್ ಬರಾತಾರು, ನಿಲ್ಬೇಕು ಮಾಡ್ಬೇಕು ಅಂತದೆಲ್ಲ ಏನಿಲ್ಲ. ಕಾಲೇಜ್ಗೆ ಹೋಗ್ತಾನಂತ ಕಾಲೇಜ್. ಏನ್ ದೊಡ್ಡ ಓದಿ ದಬಾಕಾತ ನೋಡು.
ಅಪ್ಪ, ಏನಾತು? ಆತು ತಗೋರಿ, ಹೋಗಂಗಿಲ್ಲ. ಹಂಗೇನು ಭಯಾಕ ಹೋಗ್ಬರ್ರಿ ನಂಗೆ.
ತಮ್ಮ ಅದಾವ ಮನ್ಯಾಗ ಇರ್ಬೇಕು ಅಕ್ಕನ್ ನೋಡಾಕ್ ಬಂದಾಗ. ಏನೋ ಎಲ್ಲಿರ್ತೀರೋ ಬುದ್ಧಿ ಅನ್ನೋದ ಯಾಮಲ್. ಹಾ, ಪಾಪ ನನ್ ಮಗಳು ಮದ್ವಿ ಮಾಡ್ಕೊಂಡು ಹೋಗುದತ್ತ ಮಾನಸಿಕ ನನಗಾಗತೈತಿ. ಇವನೊಂದ್ ಬ್ಯಾರೆನ. ಹೋಗ್ ಹೋಗ, ಏನ್ರಿ ಕೆಲ್ಸ ಅದ ನೋಡ್ಕೊ ಹೋಗ.
ಮಮ್ಮಿ, ನೋಡಲಿ ಅಪ್ಪ ಹೆಂಗೆ ಭಯಾತನ.
ಏನ ಅವ್ರು ಬೈಯುದ್ರಾಗ ಏನ್ ತಪ್ಪೈತಿ? ಹೋಗಪ್ಪ ಹೋಗ್, ಶಾನೆ ಬಂಗಾರ ನಂದು. ಹೋಗ, ಆಚೆ ಕಡೆ ಮನೆ ಏನು ಕುರ್ಚದು ತಗೊಂಬ, ಅಲ್ಲಿ ಸಾಲ್ಕ ಹಾಕ್. ಇವತ್ತೊಂದಿನ ಸುತ್ತಿ ತಗೋ, ಏನಾಗಂಗಿಲ್ಲ. ಏನ?
ಹ್ಞೂ ಆಯ್ತು ತಗೋ.
ಎಲ್ಲದ ಆಕಿ ನಿನ್ನ ತಂಗಿ? ಇಕ್ಕಕ್ಕ ಇನ್ನ ಬಿದ್ದಾಳೆ ನೋಡೋ, ಹೋಗ ಎಬ್ಸ ಹೋಗಕಿನ, ಎಬ್ಸಕಿನ ದೌಡ.
ಮಮ್ಮಿ ಏನಾತು? ಯಾಕೆ ಬೇಗಿದ್ ಬೈಯತಿ? ಬೇಗಿದ್ ನಾನು ಬೈಯು ತಕ್ಕ ತಿಂದಿದ್ದು ಕರ್ಗಂಗಿಲ್ಲ ನಿಂಗೆ.
ಹಾ ಇಲ್ಲದಿ ಏನ ಇನ್ನ ಜಾಗ ಮಾಡಿಲ್ಲ, ಇನ್ನ ಸಾಲಿ ಅರ್ಬಿ ಮೇಲೆ ಅದಿ. ಏನವ್ವ ಛ, ಏನ್ ಅನ್ನೋದು ಈ ಹುಡುಗಿಗೆ? ಹೋಗ ಹೋಗು, ಜಾಗ ಮಾಡಿ ತಯಾರಾಗ ಹೋಗ. ಮನಿಗೆ ಪಾವನೇರ್ ಬರತ್ತಾರ ನಿಮ್ಮ ಅಕ್ಕ ನೋಡಾಕ, ಹೆಂಗ ತಯಾರಾಗ್ಬೇಕು ನೀ? ಹಾ ಹೋಗ, ಚಲೋ ಅರ್ಬಿ ಹಾಕೊಂಡ್ ತಯಾರಾಗ ಹೋಗ.
ಮಮ್ಮಿ ಹೆಣ್ಣು ನೋಡಕ್ ಬರತ್ತಿದ್ದ ಅಕ್ಕ ನನ್ನಲ್ಲ.
ಆತ್ ತಗೋ ಅಂತ ನೀ ತಯಾರಾಗಕ್ ಹೋಗ್ಬೇಡ, ಹಿಂಗನ್ನಿಲ್ಲ ಏನ?
ಗುಡ್ಡಿ ಯಾಕ ಹಾ ಮಮ್ಮಿಗೆ ವಾದ ಹಾಕತಿ?
ಇಲ್ಲ ಪಪ್ಪ, ಹಂಗ ಸುಮ್ಮ ಮಾತಾಡತೇನಷ್ಟ. ಸರಿ, ನಾ ತಯಾರಾಗ್ತೇನೆ ತಗೋರಿ.
ಮತ್ ಸಾಲಿ?
ಪಪ್ಪ, ಅನ್ನಾಗಂತೂ ಕಾಲೇಜ್ ಸುಟ್ಟಿ ತಗೋ ಅಂತಂದ್ರಿ, ಮತ್ತು ನಾ ಅತ್ತ ಹೋಗ್ಬೇಕೇನ? ನಾನು ಹೋಗಂಗಿಲ್ಲ ಇವ ಸುಟ್ಟಿ ತಗೊಳಿಕ್ ನಾನು.
ನಿಂಗೂ ಅದೇ ಬೇಕಾಗಿತ್ತ, ಸಿಕ್ಕಿದ ಚಾನ್ಸ. ಆಯ್ತಾಯ್ತು ತಗೋ, ಹೋಗ ತಯಾರಾಗೋ ಹೋಗ. ಸ್ವಲ್ಪ ಹೋಗ, ಅಂಗಳ ಅದು ಕಸ ಹುಡುಗೋಗ, ರಂಗೋಲಿದು ಹಾಕೋಗ ಚೆನ್ನಾಗಿ.
ಏನ ಇನ್ನೂ ರಂಗೋಲಿ ಹಾಕಿಲ್ಲ ನೀನು?
ಇಲ್ಲವಾ, ನನಗೆಲ್ಲ ಬರ್ತೈತಿ ಅದು ಚಂದ ರಂಗೋಲಿ ಹಾಕಕ್ಕ. ಹೋಗ್ ಮಗಳ, ಚಂದ ದೊಡ್ಡದ ರಂಗೋಲಿ ಹಾಕೋ ಹೋಗ್ ಏನ?
ಆಯ್ತು ತಗೋ, ನಾ ಪೈಲ ರಂಗೋಲಿ ತೆಗಿಯಕ್ಕೆ ಆಮೇಲೆ ಜಾಕ ಮಾಡಕ್ಕೆ ಹೋಗಕ್ಕೆ.
ಏನ್ರ ಮಾಡೋ ಹೋಗ್ಯವ, ಕಸ ಅದು ಹುಡುಗ ಚೆನ್ನಾಗಿದಾರ, ನೀರದು ಗೊಜ್ಜಿ.
ಆಯ್ತಾಯ್ತು ತಗೋ.
ಮೇಡಮ್ ಹೇಳ್ರಿ, ನಂದೇನ್ ಕೆಲ್ಸ ಐತಿ?
ನಿಮ್ಮದೇನ್ ಕೆಲಸ ಅಂದ್ರ? ಹಾ, ಅಲ್ಲಿ ಟೇಬಲ್ ಮೇಲೆ ಇಟ್ಟೇನಲ್ಲ ಚಿಟ್ಟಿ, ಹೋಗಿ ಸಂತಿ ತಗೊಂಬರೋ ಹೋರಿ. ಅದು ಬೇಕಾಗಿತ್ತು ಅವಲಕ್ಕಿ ಶೇಂಗಾ ಅದು ತಗೊಂಬರೋಗ್ರಿ. ಈಗ ಬರೋ ಹೊತ್ತಾತವ್ರ, ನೀವು ಇನ್ನೂ ಹೋಗಿಲ್ಲ?
ಇಲ್ಲೋ ಮಾರಾಯ, ಇನ್ನೂ ಹೋಗಿಲ್ಲ, ಈಗ ಹೋಗ್ತಾನ ತಗೋ. ಅಲ್ಲೋ ಮಾರಾಯ, ಬರೇ ಹೆಣ್ ನೋಡಕ್ ಬರಾತಾರ, ಈಗ ಹಿಂಗ್ ಮಾಡತಿ, ಮದ್ವಿ ಆದ್ರೆ ಹೆಂಗ್ ಮಾಡಕಿ?
ಮುಂದಿನ ಮುಂದೆ ನೋಡೋನು, ಈ ದಿನ ಮುಗ್ಸುನು ಈಗ ಹೋಗ್ರಿ.
ಆಯ್ತಾಯ್ತು, ತಗೊಂಬರ್ತೇನೆ. ಮತ್ತೇನಿಲ್ಲಲ್ಲ, ಈಗ ಏನ್ ಬೇಕೆಲ್ಲ ಹೇಳ, ಮತ್ ತಂದ ಮೇಲೆ ಅದ್ ತಂದಿಲ್ಲ ಇದ್ ತಂದಿಲ್ಲ ಅನ್ನಕ್ ಹೋಗ್ಬೇಡ.
ಇಲ್ಲಿ ಇಲ್ಲಿ ತಗೋರಿ, ಎಲ್ಲ ಬರುತ್ತೆ ಚಿಟ್ಟಿದಾಗ, ಚಿಟ್ಟಿ ತಗೊಂಡ್ ಹೋಗ್ರಿ ಅದನ್ನ.
ಸರಿ.
ಯವ್ವ, ಗಿರಿಜಾಗ ಬಾ ಅಂದಿನಲ್ಲ, ಯಾಕೆ ಬಂದಿಲ್ಲ ಆಕಿನ? ಪಾರಕಾಗೂ ಬಾ ಅಂದಿನಿ. ಛ, ಏನು ಮಾಡೋದ? ಬುಬ್ನೇರ ಬಾ ಅಂದಾಗ ಬರಂಗಿಲ್ಲ, ಬ್ಯಾಡ ಟೈಮ್ದಾಗೆಲ್ಲ ಬಂದ್ ಬಂದ್ ಕುಂತಾರ ತಲೆ ಹಿಡ್ಸಾಕ ಕಡೆ. ಲಕ್ಷ್ಮಿ ಅಕ್ಕ ಯವ್ವ ಬಂದ್ರವ್ವ ಬುಬ್ನೇರ್, 100 ವರ್ಷ ಆಯುಷೈತ್ ನೋಡವ್ರಿ. ಬರ್ರಿ ಒಳಗ್ ಬರ್ರಿ. ಅಲ್ಜೆ ಹಾ ದೌಡ್ ಬಾ ಅಂತ ಹೇಳಿ ಮತ್ತೆ ಟೈಮ್ ಮಾಡಿದ್ರಿ ಬರಾಕ? ಯವ್ವ ಲಕ್ಷ್ಮಿ ಅಕ್ಕ, ಏನ್ ಕೇಳ್ತಿ? ಅಲ್ಲಿ ಹಾದ್ಯಾಗ ಆಕಿ ಯಾರಪ್ಪ ಕಲ್ಲಿ ಕೇಳ್ಕೋತ ಮಾತಾಡ್ಸ್ಕೋತ ನಿಂತ ನೋಡ. ಹೌದನಾ? ಏನ್ ಕೇಳತ್ತೀವ? ಏನಂದ್ರ ಇದಲ್ಲ ನಿನ್ ಮಗದ ವಿಷಯ ಊರೆಲ್ಲ ಆಗೈತಿ. ಓ ಹೌದನಾ? ಹಂಗ ಬುಬ್ನೇರ್ ಮಾಡಕ್ ಹಾರೆ ಬದುಕಿರಂಗಿಲ್ಲ, ಯಾರ್ದೇನ್ ಕಿಡ್ಡಿ ತೆಗಿಲಿ ಮಾಡ್ಕೋತ ಕುಂತಾರ. ಎಲ್ಲಿ ಬಿಡ, ಏನ್ ಸುಳ್ಳು ಐತೆನ? ಖರೇನ ಐತವ. ಪರಕ ನೀ ಯಾಕ ಲೇಟ್ ಮಾಡಿದೆ? ಯವ್ವ ಲಕ್ಷ್ಮಿ ಅಕ್ಕ, ನನ್ನ ಮಗ ಆಫೀಸ್ ಹೋಗವ ಯವ್ವ, ಅದಕ್ಕೆ ಅವ್ನ ಡಬ್ಬಿ ಅದು ಮಾಡಿ ಕಟ್ಟುತ್ರಕ ಅಂದ್ರ ತಾಯಿ ಮಾತು. ಇನ್ನ ಬಂದಿಲ್ಲಿಲ್ಲೋ ಪವನೇರ? ಇನ್ನ ಇಲ್ಲವಾ? ಇನ್ನ ಬಂದಿಲ್ಲ. ಮತ್ತೆ ಯಾಕೆ ತಲೆ ಕೆಡ್ಸ್ಕೊಂಡಿ? ನಾವು ಬಂದೇವಲ್ಲೋ, ಮುಗಿಸ್ಬಿಡಣ, ತಲೆ ಕೆಡ್ಸ್ಕೋಕ್ ಹೋಗ್ಬೇಡ. ಅಲ್ರಿ ಬುಬ್ನೇರೆ, ಹಾ ಚಲೋ ಸೀರೆ ಉಟ್ಕೊಂಡ್ ಬರ್ಬೇಕು ಬೇಡ? ಲಕ್ಷ್ಮಿ ಅಕ್ಕ ಇಲ್ಲಿ ಬಿಡು, ಏನ್ ನಮ್ಮನ್ನೇ ನೋಡಿಲ್ಲೇನವ್ರು? ಇದ ಊರವ್ರವ, ನಮ್ಮ ದಿನ ನೋಡ್ತಾರು, ಮತ್ತೇನ್ ಸೀರೆ ಉಟ್ಕೊಂಡ್ ಬರ್ತಿ? ಹೇ ನಮ್ಮನ್ನ ನೋಡಕ್ ಬರತ್ತಾರೇನ? ಹಾ ಏನವ ಛ, ಏನ್ರ ಏನಂದ್ರ ಇಂಥದೆಲ್ಲ ಮಾತಾಡ್ತೀರಿ ನೋಡು.
ಲಕ್ಷ್ಮಿ ಅಕ್ಕ, ಎದಕ್ಕೆ ಮಾತಾಡ್ಕೋತ ನಿಲ್ಲುದ? ಬಾ, ಈಗ ಬರ್ತಾರ ಮತ್ತವ್ರ. ನಾಷ್ಟದೆಲ್ಲ ಏನು ತಯಾರಿ ಮಾಡ್ದೈತಿ, ಬಾ ಮಾಡ್ನು. ಅಲ್ಲ ಪರಕ, ನಿಮ್ಮ ಅತ್ತಿನ ಕರ್ಕೊಂಬಾ ಅಂತ ಹೇಳಿವ. ಅಯ್ಯ ಲಕ್ಷ್ಮಿ ಅಕ್ಕ, ಆಕಿಗೆ ಆರಾಮಿಲ್ಲ, ಮಕ್ಕೊಂದಾಳ ಅಕ್ಕಿ. ಬಾ ಅನ್ಬೇಕಂದ್ರೆ ಆಕಿ ನಡ್ಯಾಕು ಬರುವತ, ತ್ರಾಸ್ ಮಾಡ್ಕೊತ. ಮತ್ ಸುಮ್ಮ ಯಾಕ ಆತ ಕರ್ಕೊಂಬರ್ಲಿಲ್ಲ. ಎಲ್ಲಿ ತಗೋ, ಏನ್ ನಮ್ಮ ಅತ್ತೆ ಬೇಕತ್ತ ಏನೈತೇನ, ನಾವು ಅದೇವನ. ಹೌದೇನಾ? ಇರ್ಲಿ ತಗೋ, ಮತ್ತೇನು ಮಾಡೋದು? ಮನ್ಯಾಗ ಹಿರಿಯರು ಬೇಕು ನೋಡುವ, ಯಾರೊಬ್ರು ಹಿರಿಯರ್ ಇಲ್ಲಂದ್ರೆ ಮನಿನ ಅಲ್ಲದು. ಲಕ್ಷ್ಮಿ ಅಕ್ಕ, ನೀ ಹಂಗಂತಿ ಮನ್ಯಾಗ ಹಿರಿಯರ್ ಬೇಕತ್ತಂತ. ಏನು ಮಾಡೋದ, ನಮ್ಮ ಮನ್ಯಾಗ ಐತಿ ಹಿರಿಯರ್. ಏನು ಮಾಡ್ತಿ, ತಲಿ ತಿಂದು ತಿಂದು ಇರ್ತೈತಿ. ನಾ ಅಕ್ಕ ದೇವ್ರ ತಾಕ ಅದೇ ಬಡ್ಕೋ ಆತನ, ಯಾವಾಗ ಶತದ ಶಾಂತಿಗೆ ಆಕೈತಿ ಆತ ಅಂತ. ಏನು ಮಾಡೋದ, ಚಲೋ ಇದ್ದವ್ರನ್ನ ದೇವ್ರ ದೌಡ್ ಕರ್ಕೋತಾನ. ಇಂಥವು ಇರ್ತಾವಲ್ಲ ಶಗಣಿ ತಿನ್ನವು, ದೇವ್ರ ಕಡ್ಕೋ ಹಂಗ ಇಲ್ಲ ಅಂತಾವು. ದೇವ್ರಿಗೆ ಬಿ ಚಲೋ ಮಂದಿ ಬೇಕವ, ಇಂಥ ಹೊಲಸು ಮಂದಿ ಬ್ಯಾಡ ದೇವ್ರಿಗೆ ಬಿ. ಹೂರ ಏನು ಮಾಡೋದ? ಆಯ್ತಾಯ್ತು ಬರ್ರಿ, ನಾಷ್ಟಕ್ಕೆ ಏನ್ರ ಮಾಡು ಬರ್ರಿ ದೌಡ್.